ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಿ ನೇತೃತ್ವದಲ್ಲಿ ಇಂದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಕೇಂದ್ರ ಸರ್ಕಾರ ಸುಮಾರು ಹತ್ತು ವರ್ಷಗಳಿಂದ ಮರತಾಯಿ ಧೋರಣೆ ಅನುಸರಿಸುತ್ತಿದೆ ಕೂಡಲೇ ನಮಗೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕೆಂದು ಆಗ್ರಹಿಸಿದರು ಪ್ರತಿಭಟನೆ ಸಹ ನೀವು ಸರ್ಕಾರ ಇವತ್ತು ರಾಜ್ಯಕ್ಕೆ ತೆರಿಗೆ ಹಣವನ್ನು ಪಾಲುಗೆ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ ಅವರವರ ಸ್ವಾರ್ಥಿಕವಾಗಿ ಕರ್ನಾಟಕಕ್ಕೆ ತೆರಿಗೆ ಹಣವನ್ನು ವಂಚಿತ ಮಾಡಿಕೊಂಡು ಬಂದಿದೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಬೆಂಗಳೂರು ತೆರಿಗೆ ಹಣ ಜಾಸ್ತಿ ಹೋಗ್ತಾ ಇರ್ತಕ್ಕಂಥದ್ದು ಅದರಲ್ಲಿ ರಾಜ್ಯದಲ್ಲಿ ತೆರಿಗೆಣ ಜಾಸ್ತಿ ಹೋಗ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಹಳ ವಿಫಲವಾಗುತ್ತದೆ ತೆರಿಗೆ ಹಣ ಆದ್ದರಿಂದ ನಾವು ಈ ದಿವಸ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ನಮ್ಮ ಜಿಲ್ಲಾ ಸಮಿತಿ ರಾಜ್ಯ ಸಮಿತಿ ಪದಾಧಿಕಾರಿಗಳು ಇವತ್ತು ಬರ್ಲಾಗಿರು ಮತ್ತು ಕೆಪಿಸಿ ಕಚೇರಿ ಮುಂದೆ ನಾವು ಇವತ್ತು ಪ್ರತಿಭಟನೆ ಕೇಂದ್ರ ಸರ್ಕಾರ ತೆರಿಗೆ ಹಣವನ್ನು ವಂಚಿತ ಮಾಡಿ ನಮಗೆ ಕೊಟ್ಟಿದೆ ಅದರಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಬಿಸಿಯನ್ನ ಮುಗಿಸೋ ಕಾರ್ಯಕ್ರಮವನ್ನು ಮಾಡ್ತಾ ಸರ್ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಇದೇ ದ್ವಂದ್ವ ನೀತಿ ಅನುಸರಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಈಗ ಮಾಲೀಕರೊಳಗೆ ನೀಡ್ತಾ ಇರ್ತಕ್ಕಂಥದ್ದು ಬೀದಿ ಬದಿ ವ್ಯಾಪಾರಿಗಳಿಗೆ ಉದಾಹರಣೆ ಪ್ರಧಾನಮಂತ್ರಿ ಸ್ವಾನಿಧಿ ಹೆಸರಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ವಂಚನೆ ಮಾಡಿರ್ತಕ್ಕಂಥದ್ದು ಇವತ್ತು ಪ್ರಧಾನಮಂತ್ರಿ ಸ್ವಾನಿಧಿ ಸಂಬಂಧಪಟ್ಟ ಬೀದಿ ಬದಿ ವ್ಯಾಪಾರಿಗಳ ಹೆಸರಿನಲ್ಲಿ ಸುಮಾರು ಸಾವಿರಾರು ಕೋಟಿಯಿಂದ ಅದರಲ್ಲೂ ವಂಚನೆ ಮಾಡಿರ್ತಕ್ಕಂಥದ್ದು ಬೀದಿ ಬದಿ ವ್ಯಾಪಾರಿಗಳ ಹೆಸರಿನಲ್ಲಿ ಇವಾಗ ಬೇರೆ ಬೇರೆ ಲೋನ್ಗಳನ್ನು ಇದು ಸಹಿತ ವಂಚನೆ ಆಗಿದೆ ಕೇಂದ್ರ ಸರ್ಕಾರ ಎನ್ ಡಿ ಎ ಸರ್ಕಾರ ಇದನ್ನ ಜವಾಬ್ದಾರಿ ತಗೊಂಡು ಇದನ್ನ ಪರಿಗಣಿಸಬೇಕು ಅಂತ ನಾವು ಇಷ್ಟಪಡ್ತೀವಿ ನಡೀತಾ ಇದೆ ಇವತ್ತು ಬೀದಿ ವ್ಯಾಪಾರಿಗಳು ಸಹ ಎಲ್ಲೋ ಒಂದು ಬಜೆಟ್ ಆಶಾದಾಯಕವಾಗಿತ್ತು ಕೇಂದ್ರದಲ್ಲಿ ಎಲ್ಲೋ ಅದನ್ನು ಮಲತಾಯ ಧೋರಣೆ ಮಾಡಿದ್ದಾರೆ ಏನು ಹೇಳ್ತೀರಾ ಮೇಡಮ್ ನಮಗೂ ಒಂದು ಆಸೆ ಇತ್ತು ಬೀದಿ ಬದಿ ವ್ಯಾಪಾರಿ ಏನೋ ಒಂದು ಸಿಗುತ್ತೆ ಅಂತ ಹೇಳಿ ಇಲ್ಲ ಅಂತ ಹೇಳಿದ್ರೆ ನಮಗೂ ನಮಗೆ ಪ್ರತಿಭಟನೆ ಮಾಡ್ತೇವೆ ನಾವು ಪ್ರತಿಭಟನೆ ಮಾಡ್ ಮಾಡಲೇಬೇಕು ನಮ್ಮ ನಮ್ಮ ಹಕ್ಕನ್ನ ನಾವು ಕಿತ್ಕೊಳ್ಳೋಕ್ಕೆ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ ಇನ್ನು ಅಲ್ಲ ಇನ್ನು ಮುಂದೆನೂ ಪ್ರತಿಭಟನೆ ಮಾಡೇ ಮಾಡ್ತೀವಿ ನಮ್ಮ ಹಕ್ಕುಗಳು ನಾವು ಪಡೆಯೋಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರತಿಭಟನೆ ಯಾವ ರೂಪ